ಧರ್ಮದ ಕುರಿತು ಜ್ಞಾನವಿಲ್ಲದೆ ನಮಗೆ ಅನೇಕ ಸವಾಲುಗಳು ಎದುರಾಗ್ತಾ ಇದ್ದು, ಇಂತಹ ಸವಾಲುಗಳನ್ನ ಮೆಟ್ಟಿ ನಿಲ್ಲುವ ನಿಟ್ಟಿನಲ್ಲಿ ಪ್ರತಿ ದೇವಸ್ಥಾನಗಳಲ್ಲಿ ಧರ್ಮ ಶಿಕ್ಷಣ ಕೇಂದ್ರವನ್ನ ಪ್ರಾರಂಭಿಸಿ ಹಿಂದೂಗಳಲ್ಲಿ ಧಾರ್ಮಿಕ ಪ್ರಜ್ಞೆಯನ್ನ ಹೆಚ್ಚಿಸಬೇಕಾಗಿದೆ ಎಂದು ಉಪನ್ಯಾಸಕ ಡಾಕ್ಟರ್ ಅರುಣ್ ಉಳ್ಳಾಲ್ ಹೇಳಿದರು. ಅವರು ಪೊಳಲಿ ದೇವಸ್ಥಾನದ ಚೆಂಡಿನ ಗದ್ದೆಯಲ್ಲಿ ಪೊಳಲಿ ಎಸ್ಆರ್ ಹಿಂದೂ ಫ್ರೆಂಡ್ಸ್ನ ದಶಮಾನೋತ್ಸವ ಸಮಾರಂಭದಲ್ಲಿ ಉಪನ್ಯಾಸವನ್ನ ನೀಡಿದರು. ಪೊಳಲಿ ರಾಮಕೃಷ್ಣ ತಪೋವನದ ಸ್ವಾಮಿ ವಿವೇಕ ಚೈತನ್ಯಾನಂದಜಿ ಅವರು ಉದ್ಘಾಟಿಸಿ, ತ್ಯಾಗ ಮತ್ತು ಸೇವೆಯೇ ದೇಶದ ಅಡಿಗಲ್ಲಾಗಿದ್ದು, ಸಮಾಜವನ್ನ ದುಶ್ಚಟಗಳಿಂದ ಮುಕ್ತಗೊಳಿಸುವ ಜೊತೆಗೆ ಪರಿಸರದ ಸ್ವಚ್ಛತೆಯನ್ನ ಕಾಪಾಡುವ ಕಾರ್ಯದ ಅರಿವು ಮೂಡಿಸಬೇಕಾಗಿದೆ ಎಂದರು. ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಶಾಸಕ ರಾಜೇಶ್ ನಾಯ್ಕ ಉಳ್ಳಿಪಾಡಿಗುತ್ತು ಶುಭ ಹಾರೈಸಿದ್ರು. ನಿವೃತ್ತ ಶಿಕ್ಷಕಿ ಶಾರದಾ ಟೀಚರ್ ಹಾಗೂ ಶಿಕ್ಷಕ ಸುಬ್ರಾಯ್ ಕಾರಂತ, ವೈದ್ಯ ಡಾಕ್ಟರ್ ಪುಷ್ಪರಾಜ್ ಶೆಟ್ಟಿ ಅವರನ್ನ ಸನ್ಮಾನಿಸಲಾಯಿತು. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಾದ ಚಿಂತನ್ ಪೂಜಾರಿ, ಭೂಷಣ್ ಪೂಜಾರಿ, ಮಾನ್ಯ ಅವರನ್ನ ಅಭಿನಂದಿಸಲಾಯಿತು. ಸಂಘಟನೆಯ ರೂವಾರಿ ವೆಂಕಟೇಶ್ ನಾವಡ ದಂಪತಿ ಹಾಗೂ ಕೋಶಾಧಿಕಾರಿ ಪ್ರಶಾಂತ್ ಕುಲಾಲ್ ಅಮ್ಮುಂಜೆ ಅವರನ್ನ ಗೌರವಿಸಲಾಯಿತು. ಐದು ಬಡ ಕುಟುಂಬಗಳಿಗೆ ಆರ್ಥಿಕ ಸಹಾಯವನ್ನ ನೀಡಲಾಯಿತು. ಪೊಳಲಿ ಕ್ಷೇತ್ರದ ಆನುವಂಶಿಕ ಆಡಳಿತ ಮೊಕ್ತೇಸರ ಡಾಕ್ಟರ್ ಮಂಜಯ್ಯ ಶೆಟ್ಟಿ ಅಮ್ಮುಂಜೆಗುತ್ತು, ನ್ಯಾಯವಾದಿ ಪ್ರಸಾದ್ ಕುಮಾರ್ ರೈ, ಉಡುಪಿ ಪೊಲೀಸ್ ಇನ್ಸ್ಪೆಕ್ಟರ್ ಸೌಮ್ಯ ಮತ್ತಿತರರು ಉಪಸ್ಥಿತರಿದ್ದರು.
ವಕೀಲರು ಯಾರಿಗೆ ಪೂಪರ್ನನ್ನು ಕೊರದು ಗೌರವಿಸುವಂತಲ್ಲೇರಿ. ಅಂಚನೆ ಸುಖೇಶ್ ಚೌಟರಿ ಮಾನಾದಿಗೆದ ಓಳಿನ ಕೊರೊಂದುಲ್ಲೇರಿ. ಅಂಚನೆ ಮಾತ ವೇದಿಕೆ ನಿಂತಿನ ಗಣ್ಯೆಲ್ಲ ಅವರ ಒಟ್ಟಾದ ಅವರ ಜೋರಾಯಿನ ತಾಟಿ ಬೊಟ್ಟುಗ ಸುಬ್ರಾಯ ಕಾರಂತರಿಗೆ. ನಂಗೆ ಪುರಂದ ದೇವಸ್ಥಾನಡಾದಪ್ಪು ನಮ್ಮ ಸುತ್ತಮುತ್ತಲದ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಕಾರ್ಯಕ್ರಮಕ್ಕೂ ಸುಬ್ರಾಯ ಕಾರಂತಿಯರು ಬೋರ್ಡು. ಆರು ನನಲಾತು ವರ್ಷ ಈ ವೃತ್ತ ಪ್ರವೃತ್ತಿಡೆ ಆರು ದುಂಬರಿಯಡು ನಮ್ಮೊಟ್ಟಿಗೆ ಉಪ್ಪಡು ಪನ್ಪಿನ ಪಾತ್ರಗಳು ಪಣೊಂದು ಪುರಲ್ದಪ್ಪೆ ಉಳ್ಳಾಲ್ದಿ ಅವರಿಗೆ ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿನ ಕೊರಡು, ಆರು ಎಡ್ಡೆವಾಡು ಆರ್ನ ಇಲ್ಲು ಎಡ್ಡೆವಾಡು ಪನ್ಪಿನ ಪಾತ್ರಗಳು ಪಣೊಂದು ಅವರಿಗೆ ಅಭಿನಂದನೆದ ಸಬಿದೇಶ ಪಾಡೊಂದುಲ್ಲೆ. ನನ್ನ ಮಿತಿಗೆ ಮೂಜಿ ಜನ ವಿದ್ಯಾರ್ಥಿಗಳಿಗೆ ಅತ್ತಂಡ ಸಾಧಕಿಯರಿಗೆ ನಮ್ಮ ಸನ್ಮಾನ ಮತ್ತೊಂದಲ್ಲ. ಒರಿ ಮಾಸ್ಟರ್ ಚಿಂತನ್ ಪೂಜಾರಿ. ವರ ಶಾರದಿ ಟೀಚರಿಗೆ ನಮ್ಮ ಜೋರಾದ ಕೈತಾಟಿ ಬೊಟ್ಟುಗಾಗಿ. ಒಂಜಿ ಮುಪ್ಪತ್ತೈದು ವರ್ಷ ಶಿಕ್ಷಕಿಯಾದ ಸೇವೆ ಮಲ್ಪಣಿಂದ ಬಂಡ ಅವು ಎಲ್ಲೇ ಬೇಲತ್ತ ನಂಗೆ ಇಲ್ಲ. ಒಂಜಿ ದಕ್ಷಿಣ ಕನ್ನಡ ಜಿಲ್ಲೆದ ಬಂಟ್ವಾಳ ತಾಲೂಕದ ಕರಿಯಂಗಳ ಗ್ರಾಮದ ಪುರಲ್ದ ಕೈತಲುಪುಣ ಕಲ್ಕುಡ ಕೊಲದ ಬಲಿ ದೋಟ ಪನ್ಪಿನ ಪದ ನಾಗೇಶ್ ಪೂಜಾರಿ ಬೊಕ್ಕ ನಳಿನಿ ಪೂಜಾರ್ತಿ ದಂಪತಿಲ ನಮಗೆ ವಿದ್ಯಾರ್ಥಿ ದೆಸೆಟೆ ಕ್ರೀಡಾಸಕ್ತಿನ ತೋಜಾದೆ ಮಲ್ಲ ಸಾಧನೆ ಮಲ್ತದೆ. ಅಂಚನೆ ಬೆಂಗಳೂರಿಗೂ ತರಬೇತಿಗೆ ಪೋಯಿನರಿಗೆ ರಾಜ್ಯ ಮಟ್ಟದ ವಾಲಿಬಾಲ್ ಗೊಬ್ಬನ ಅವಕಾಶ ತಿಕ್ಕಿದು ಬರ್ತದೆ. ಐಟ್ ಅಲ್ಪಬೋದು ಬೆನ್ನಿ ಬೆನ್ಪಿನಂಜನ ಕಾರ್ಯಕ್ರಮ ಎಸ್ ಆರ್ ಹಿಂದೂ ಫ್ರೆಂಡ್ಸ್ ದಕ್ಕಲು ಮಲ್ಪೇರು. ಗಾಯತ್ರಿ ಕಲ್ಕುಟ ಅರೆಗೆ ಇಲ್ಲು ಕಟ್ಟುನಂತ ಸಲುವಾದ ಐವತ್ತು ಸಾವಿರ ರೂಪಾಯಿ.
ನನರ್ತಿ ಭಾರತಕ್ಕ ಕೊಟ್ಟಾರಿ ಪಾಲು ಆರ ಮಗನ ವಿದ್ಯಾಭ್ಯಾಸಕ್ಕೂ ಒಂದು ಭಾರಿ ಅಗತ್ಯ. ಬಾಲ್ಯದ ವಿದ್ಯಾಭ್ಯಾಸಕ್ಕೂ ಎಸ್ ಆರ್ ಹಿಂದೂ ಫ್ರೆಂಡ್ಸ್ದಾಗಲೂ ಐವತ್ತು ಸಾವಿರ ರೂಪಾಯಿದ ದೇಣಿಗೆ ಕೊರೊಂದುಲ್ಲೇರು. ಆರು ವೇದಿಕೆನ ಎಸ್ ಆರ್ ಫ್ರೆಂಡ್ಸ್ದ ಪುರಲ್ದಪ್ಪಿನ ಪ್ರಸಾದೋಡು ಆ ಬಾಲ ಎಡ್ಡೆ ರೀತಿಯ ವಿದ್ಯಾಭ್ಯಾಸ ಮಲ್ಪಡ ಪನ್ಪಿನ ನೆಲೆಟ್ ಐನಕಲೆ ಕೊರೊಂದುಲ್ಲ. ನನೊಂಜಿ ಪೊಣ್ಣು ಶರಣ್ಯ, ಅಮ್ಮೆರ್ನ ಪುದರ್ ಸೀತಾರಾಮೆ, ತಾಯಿ ಅಪ್ಪನ ಪುದರ್ ಚಂದ್ರಾವತಿ, ಮಣಿಕಂಠಪುರತ್ತಾರೆ. ಶರಣ್ಯ ಆ ರೀತಿಯಲ್ಲಿ ಏಸದ ಚಾವಡಿ ಬರಡು ಅರೆಗಿಲ ಶಿಕ್ಷಣದ ನೆಲೆಟ್ಟಿ ಪತ್ತು ಸಾವಿರ ರೂಪಾಯಿದ ಧನ ಸಹಾಯವನ್ನು ಮಲ್ತೊಂದುಲ್ಲೇರು. ಆರ್ಲ ಈ ಪ್ರಸಾದ ನೆಲೆಟ್ಟಿ ಪ್ರಶಾಂತ್ ಕುಲಾಲ್ರ ಇನ್ನು ಸ್ವೀಕಾರ ಮಾಡ್ತಿದ್ದಾರೆ. ಕಡೆಯದ ಮರ್ಗಿಲ್ಗೆ ಬರ್ಪ ಇತ್ತೆ ಅಧ್ಯಕ್ಷರನ್ನ ಪಾತ್ರ ನಮ್ಮ
ದೇವರ ಪ್ರಾರ್ಥನೆ ಮಾಡ್ತದೆ ಅವಕಾಶಕ್ಕೆ ವಂದಿಸಿ ನನ್ನ ಪಾತ್ರ ಮುಗಿತದೆ. ಜೈ. ಅಂಚ ನನಾತ್ ಹೆಚ್ಚು ಸಮಯ ದೆತನಂದೆ ಎಂಗ್ಲನ ಮಾತೆರ್ನ ಪರವಾದ ಅರುಣ್ ಉಳ್ಳಾಲ್ರು ಪಾತಿರು ಅರು ಸ್ವಾಮಿ.
ಭಜನಾ ಕಲಾವಿದೆ ನಾವಡೆ ಮಂಚಿನ ಪುರಲ್ದ ಭಜನಾ ಸಂಘದ ನೇತಾರರಾದ ಆ ಪುರಲ್ದ ಭಜನಾ ಮಂಡಳಿನೇ ಮುಂದುವರೆದ.
ಈ Hindu S R S R Hindu friends ದಕಲು ಮಲ್ಪುನ ಸೇವಾ ಕಾರ್ಯಕ್ರಮಕ್ಕಲು ಬಾರಿ ಒಂಜಿ ಅರ್ಥಪೂರ್ಣ ಆದು ಉಂಡು. ನಮ್ಮ ಭಾರತ ದೇಶ ಐತ ಅಡಿಗಲ್ ಎಂಚಿನ ಪನ್ನಗ ತ್ಯಾಗಲ ಸೇವೆಲ ಇಂದು ವಿವೇಕಾನಂದರು ಏಪಲ ಪನೊಂದಿತ್ತೇರು. ಐಕ್ ಬೋಡಾದ್ ಆರು ಮಾತೆರೆ ನಂಕ್ ಪಂದು ಕೊರ್ತಿನ ಎಂಚಿನ ಪನ್ನಗ ಆತ್ಮನೋ ಮೋಕ್ಷಾರ್ಥಂ ಜಗದ್ಹಿತಾಯ ಚಾಂದ್. ನಮ್ಮ ಉದ್ಧಾರದ ಒಟ್ಟಿಗೆ ಜಗತ್ತದ ಉದ್ಧಾರ ಆವಡು, ಕಲ್ಯಾಣ ಆವಡು, ಐಕ್ ಸೇವೆ ಮಲ್ಪೊಡು. ಏರ್ನ ಸೇವೆ ಆ ಶಕ್ತಿಯರ್ನ ಏರೆಗ್ ಬೋಡ ಅಕ್ಲೆಗ್ ನಮ್ಮ ಸಹಾಯ ಮಲ್ಪೊಡು, ಅಕ್ಲ ಸೇವೆ ಮಲ್ಪೊಡು. ಬಂಧುಲೆ, ಈ S R S R friends Hindu friends club ದಕಲು ಶೈಕ್ಷಣಿಕ ಧಾರ್ಮಿಕ ಶೈಕ್ಷಣಿಕ ಐದು ಬೊಕ್ಕ ಬೇತೆ ಪೂರ ಮಲ್ತೊಂದುಲ್ಲರ್. ಎನ್ನ ರಡ್ಡ್ ನಿಕ್ಲೆಗ್ ಸಲಹೆ ಮತ್ತು ಜವನಿಯರಿಗೆ S R S R Hindu friends ದಕ್ಲೆ ಜವನಿಯರಿಗೆ ಎನ್ನ ಸಲಹೆ. ನಮ್ಮ ಪೂರ ಈ ಕರಿಯಂಗಳ ಗ್ರಾಮ ತೂತ ಏತ್ ಅಶುಚಿತ್ವ ಉಂಡು ಪಂಡ ಅಲ್ಪ ಮುಲ್ಪ ಪೋನಗ ಪ್ಲಾಸ್ಟಿಕ್ ಕಜವು ಪೂರಾ ದಕ್ಕದುಪ್ಪುವ. ನಮ್ಮ ಪನ್ಪ ನಮ್ಮ ಭಾರತ ದೇಶನು ಪ್ರೀತಿ ಮಲ್ಪು ಅಂದ್ ಅಪ್ಪೆನ ಮೈತ ಮಿತ್ತಿ ಏರಾಂಡಲ ಇಂಚಪುರ ಮಲ್ಪೆರೆ ಸಾಧ್ಯ ಉಂಡ.
ಅಂಚಾದ ನಿಕುಲು ಇನಿಯೇ ಒಂಜಿ ಸಂಕಲ್ಪ ಮಲ್ಪುಲೆ, ನಮ್ಮ ಮಾತೆರ್ಲ ಒಟ್ಟಿಗೆ ಸೇರ್ದು ಕರಿಯಂಗಳ ಗ್ರಾಮನು ಸ್ವಚ್ಛ ಗ್ರಾಮ ಮಲ್ಪೊಡು ಒಂದು ನಮ್ಮ ಆದರ್ಶ ಆವೊಡು ಮಾತೆರೆಗ್ಲ. ಇಂದು ಮಲ್ತಂಡ ನಿಖಿಲ್ನ ಈ ಜವನಾದಿಗೆ ಯೂತ್ಫುಲ್ನೆಸ್ ಉಂಡತ ಐಕೊಂಜಿ ಅರ್ಥ ಉಂಡು. ಇಂದು ಮಾತೆರ್ಲ ಒಟ್ಟಿಗೆ ಸೇರ್ದು ಮಲ್ಪೊಡು. ಕೂಡೊಂಜಿ ವಿಷಯ, ಇಂದು ಒಂಜನೇ ವಿಷಯ. ರಡ್ಡನೇ ವಿಷಯ ನಿಕ್ಲೆ ಗೊತ್ತುಂಡು, ನಮ್ಮ ಸಮಾಜಡು ಏತು ಜನ ಈ ಮದ್ಯಪಾನ ಮಲ್ಪುವೆರೆಂದು. ಐನ ದಾಯಗ ನಂಗೆ ಉಂತಾರ ಆಪುಜಿ, ದುಶ್ಚಟನು ನಂಗೆ ದಾಯಗ ಉಂತಾರ ಆಪುಜಿ. ಓಲು ಹಾಳಾದುಪ್ಪುಂಡ, ಸಮಾಜ ಹಾಳಾದುಪ್ಪುಂಡ ಐಕೆ ಎದುರು ನಿಂತು ಉಂತುದು ಐನು ಸರಿ ಮಲ್ಪೊಡು, ಅವು ನಮ್ಮ ಧರ್ಮ.
ಅಂಚಾದು ದೇವಸ್ಥಾನ ಹೊಸೊಂಜಿ ವ್ಯಾಖ್ಯಾನ ತುಲೆ ಯಾನ್ ಎಕಡೆ ಬಂಡೆ ಆಲಯ ಶಾಸ್ತ್ರ ಎಂಚ ಉಂಡು. ದೇವಸ್ಥಾನಡು ಗೋಪುರ ಕಟ್ಟುದನೆ ದೇವಸ್ಥಾನಗ ಬರಪುನ ಜನಕನ್ನ ಉಲೈನ ಗಟ್ಟಿ ಮಲ್ಪೆರೆ. ಅರ್ಥಾತ್ ದೇವಸ್ಥಾನದ ಎಂಚ ಗೋಪುರಡು ವೇದ ಪಾಠಶಾಲೆ ಲಾಪುಂಡೋ ಅವೇ ನಮೂನೆಡು ಪ್ರತಿ ದೇವಸ್ಥಾನದ ಗೋಪುರಡು ಧರ್ಮ ಶಿಕ್ಷಣ ತರಗತಿಲು ನಡಪೊಡೆ. ಇಜ್ಜಿನ ಉಳಿಗಾಲ ಇಜ್ಜಿ, ಉಳಿಗಾಲ ಇಜ್ಜಿ. ಪುರಲು ಕ್ಷೇತ್ರನ್ಲ ಸೇರದ ಈ ಧ್ವನಿ ಅಡೆ ಎತ್ತುಂಡು ಎಣ್ಮೆ ರಾಜರಾಜೇಶ್ವರನ ಪಾದಮುಟ್ಟ ಭಾರಿ ಅಗತ್ಯವಾದ ಕಳಕಳಿದ ವಿನಂತಿಂದು ದೇವಸ್ಥಾನದ ಗೋಪುರಡು ನಮಗೆ ಗೊತ್ತುಪೊಡು ದೇವಸ್ಥಾನ ಅನುದಾನಿತ ಅಂಡ ಎಂಡೋಮೆಂಟ್ರಿ ಟೆಂಪಲ್ ಅಂಡ ಐಟ್ ಬರ್ಪುನ ಅನುದಾನದ ಒಂಜಿ ಪ್ರಮಾಣಡು ಸಂಸ್ಕೃತ ಸಂಗೀತ ಧರ್ಮ ಶಿಕ್ಷಣ ಕೊರಡು ಪನ್ಪುನೇಕ್ ವಿನಿಯೋಗೊಂಡು ವಿನಿಯೋಗೊಂಡು ನಮ್ಮ ಜನಕ್ಲಿಂದು ಗೊತ್ತೇ ಇಜ್ಜಿಂದು ನಮ್ಮ ಬೇತವ ಈಕೋ ಖರ್ಚು ಮಲ್ತೊಂದುಲ್ಲ. ನಮ್ಮ ಒಂತೆ ಆಂಡಲ ದೇವಸ್ಥಾನಡು ಧರ್ಮ ಶಿಕ್ಷಣಕ್ಕೆ ಕಾಳಜಿ ಕೊರ್ಕ ದೇವಸ್ಥಾನದ ಈ ಬಂಗಾರು ಬೊಳ್ಳಿನ ಜಿಂಜಾವುನ ಬದಲು ಬರ್ಪುನ ಜನಕಲ್ನ ಮನಸ್ಸನ್ನೇ ಬಂಗಾರು ಬೊಳ್ಳಿ ಲಕ ಮಲ್ತೋನುಗ. ದೇವಸ್ಥಾನಡು ಮಧ್ಯಾಹ್ನ ಆರು ಸಾವಿರ ಜನ ಊಟ ಮಾಡಿದ್ದಾರೆ, ರಾತ್ರಿ ನಲವತ್ತು ಸಾವಿರ ಜನರ ನಿರೀಕ್ಷೆಯಲ್ಲಿದ್ದೇವೆ ಎಂದು ವರದಿಡು ಬರೆದು ನಮ್ಮ ಬೇರ್ ಬೇರಿನೇ ನಮ್ಮ ಬೊಟ್ಟುನ ಬದಲು ಬಂಜಿಗ ತಿನ್ಪುನ ಲಕ ತರೆಕಲವಂತೆ ಜಿಂಜಾಗ ತರೆಕಲವಂತೆ ಜಿಂಜಾಗ ಬರೀ ಎಂಟಿ ಮೈಂಡೆಡ್ ಶೂನ್ಯ ಮನಸ್ಥಿತಿದ ಜೋಕುಲೇ ದೇವಸ್ಥಾನ ಬರೊಂದುಲ್ಲ. ದಾಲ ಗೊತ್ತಿಜ್ಜಿ ದಾಲ ಗೊತ್ತಿಜ್ಜಿ ರಾಜರಾಜೇಶ್ವರಿ ಪಂಡ ಏರಿಂದೆ ಗೊತ್ತಿಜ್ಜಿ ಫೋಟೋ ತೂಜ ಅಂಡ ಇಂದು ಒಲ್ತ ದೇವರಂದು ಗಂಡ ಗುರ್ತ ಮಲ್ಪೆರದ ಅಂತಿನಾತ್ ಗೇನ ವಿಮುಖವಾಯಿನಂಚಿನ ಜೋಕುಲು. ಅಂಚಾದು ಎಲ್ಲೆ ಎಸ್ ಆರ್ ಹಿಂದೂ ಫ್ರೆಂಡ್ಸ್ಗ್ ಪದಾಧಿಕಾರಿಲು ಆವಡಿತ್ತಂಡ ಓಲೋ ಸಾದಿ ಬೀದಿಡು ತಿರುಗುನ ಲೆತ್ತು ಬತ್ತದ ಎಂಕಲೇಟ್ ಮೆಂಬರ್ ಇಜ್ಜು ಮಾರಯ್ಯ ಬಲ ನಿನ್ನ ಅಧ್ಯಕ್ಷ ಮಲ್ಪು ಎಂದು ಮಲ್ಪುನ ಕಾಲ ಬರಿಯರಬಲ್ಲಿ. ಕಿನ್ಯ ಪ್ರಾಯೋಡ್ದೆ ಬೆನ್ಪುನ ಒರಿ ವ್ಯಕ್ತಿ ಎಂಕನೊಟ್ಟಿಗೆ ಇತ್ತದು ಅಯಗ್ ಪೂರ್ಣ ಹಿರಿಯಕನೊಟ್ಟಿಗೆ ಬೆಂದು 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 ಬೆಂದದ ಅನುಭವ ಆದ ಅಯ ಅಧ್ಯಕ್ಷ ಅಣ್ಣ ಮಾತ್ರ ಆ ಪರಿಪೂರ್ಣತೆ ತೂಯಿರ ಸಾಧ್ಯ. ಅಂಚಾದು ಎಂಚ ಜವನೇರ್ ಒಟ್ಟಿಗಾಯರೋ ನಮ್ಮ ಜೋಕ್ಲೆನ್ ನಮ್ಮೊಟ್ಟಿಗೆ ಸೇರಾವುನ ಪ್ರಯತ್ನ ಅಗತ್ಯವಾದ ಮಲ್ಪೋಡಾಯಿನು. ಬಂದುಲೆ ಅಕೇರಿಗಾದು ಎನ್ನ ಈ ಒಟ್ಟು ಉಪನ್ಯಾಸದ ಅಕೇರಿಗಾದು ಯಾನ್ ಪಿರ ದೆರ್ತು ಪತ್ತು ನೋವು ಈ ಸಲ ಹೆಚ್ ಆರ್ ಹಿಂದೂ ಫ್ರೆಂಡ್ಸ್ ಮಲ್ಪೊಡಾಯಿನ ಕಳಕಳಿ ಬೇತೆ ದಾಲ ಸಂದೇಶ ಇಜ್ಜಿ ಪಂಚ ಪರಿವರ್ತನೆ ಸಂಘ ಶತಮಾನೋತ್ಸವದ ಪ್ರಯುಕ್ತ ದೇಶಗು ಪಂಡಿನಂಚಿನ ಪಂಚ ಪರಿವರ್ತನೆ. ಎಂಗಳು ಯಾನ್ ಇನಿಕಾಂಡೆ ಬೆಂಗಳೂರುದು ಬತ್ತೆ ಒಂಜಿ ವಾರೊಡ್ದು ಪಂಚ ಪರಿವರ್ತನೆದ ಪ್ರಚಾರಗು ಬೆನೊಂದುಲ್ಲ, ಬರ್ಪಿವಾರ ಪಿರಪೊಂದುಲ್ಲ. ಐನ್ ಐನ್ ಪರಿವರ್ತನೆಲು ದೇನೇರು ಸಂಘದಕ್ಕಲ್ ಮಲ್ಪೇರು ಅತ್ತೆ ಅತ್ತೆ ಪ್ರತಿಯೊರಿಯೆಲ್ಲ ಮಲ್ಪೋಡು ಎಂಚ ಮಲ್ಪೋಲಿ ಪನ್ಪುನೇಕ್ ಯಾನ್ ಕೆಲವು ಸೂಚನೆ ಪನ್ಪೆ ದಯಮಲ್ತದ ಸಂಘದ ಪದುಕೇರು ಇಂದೆತ ಕಡೆಗೆ ಗೇಮ ಗೇನ ಕೊರಡು. ಸುರುತ್ತವು ಎಕಡೆ ಸ್ವಾಮೀಜಿ ಉಲ್ಲೇಖ ಮಲ್ತಿನಂಚಿನ ಪರಿಸರ ಸಂರಕ್ಷಣೆ ಸ್ವಚ್ಛತೆ. ಪರಿಸರ ಸಂರಕ್ಷಣೆ ಎಂಚ ಮಲ್ಪೋಲಿಂದ ಪಂಡ ಅಣ್ಣೆರೆ ನಮ್ಮ ರಾಷ್ಟ್ರೋತ್ಥಾನ ಶಾಲೆಡಿಂದನು ಮಲ್ತದ ಮುರನೆ ಅಣ್ಣೆರ್ ಬತ್ತುಪುನಗಲ ಐನು ಆರು ಗಮನ ಕೊಡ್ತೇರು. ಬರ್ಪಿ ಸಲ ಇಡೀ ವರ್ಷ ಈ ಶತಮಾನೋತ್ಸವ ವರ್ಷಡು ಇಡೀ ವರ್ಷ ನೆಂಪುದ ಕಾಣಿಕೆ ಕೊರ್ಪುನ ಬದಲು ಒಂಜಿ ದೈ ಕೊರ್ಲೆ ಸಾಧ್ಯಾಂಡ ತುಳಸಿ ಲಕ್ಕಂತಿನ ಅಮೂಲ್ಯ ದೈ ಕೊರ್ಲೆ ಒಂಜಿ ದೈ ಕೊರ್ಲೆ ಐನ್ ಏರ್ಲ ವಾ ಕಠಿಣ ವಾ ಬಿಸಿ ಪುನೆಲ ಐನ್ ದಕ್ಕುಜೆ ಇಲ್ಲಡೆ ಬೋದ ದೀಪೆ ಅವು ಸಂಘಗ್ ನೂದು ವರ್ಷ ಅನಗ ನಿಖಿಲ್.